ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಬಳ್ಳಾರಿ, 36ನೆಯ ರಸ್ತೆ ಸುರಕ್ಷತಾ ಮಾಸಾಚರಣೆ 2025. ಯುವ ಮನಸ್ಸುಗಳನ್ನು ಪ್ರೇರೇಪಿಸಿ ಸುರಕ್ಷಾ ಸಂಸ್ಕೃತಿಯನ್ನು ಅಭಿವೃದ್ಧಿಗೊಳಿಸಿ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ರಸ್ತೆ ಸುರಕ್ಷತೆ ಜೀವದ ರಕ್ಷಣೆ ಎನ್ನುವ ನಿಟ್ಟಿನಲ್ಲಿ ಇಂದು ಸಂಡೂರಿನ ಧರ್ಮಪುರದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇದರ ಮುಖ್ಯ ಉದ್ದೇಶ ಆದಷ್ಟು ಮಟ್ಟಿಗೆ ಅಪಘಾತಗಳಾಗುವುದನ್ನು ತಡೆಗಟ್ಟೋದು. ಅಪಘಾತ ನಡೆದಾಗ ಗಾಯಾಳು ನಿಮ್ಮ ಸಂಬಂಧಿ, ಸ್ನೇಹಿತ ಅಥವಾ ನೆರೆಹೊರೆಯಾಗಿರಬಹುದು. ಗಾಯಾಳುಗಳನ್ನು ನೀವು ಭಯಭೀತರಾಗದೆ ಆಸ್ಪತ್ರೆಗೆ ದಾಖಲಿಸಬೇಕು. ದಾಖಲಿಸಿದಾಗ ಕಾನೂನಿನ ಅನ್ವಯ ನಿಮ್ಮ ಪರಿಚಯವನ್ನ ಆಸ್ಪತ್ರೆಗೆ ಅಥವಾ ಪೊಲೀಸ್ ಠಾಣೆಗೆ ನೀಡುವ ಅವಶ್ಯಕತೆ ಇಲ್ಲ. ಇದನ್ನು ನೀವು ಮನದಟ್ಟು ಮಾಡಿಕೊಳ್ಳಿ. ಮೊದಲು ಜೀವ ಉಳಿಸುವ ಪ್ರಯತ್ನ ಮಾಡಿ ಎಂದು ಆರ್ಟಿಒ ಶ್ರೀನಿವಾಸ್ ಗಿರಿ ಅವರು ತಿಳಿಸಿದರು. ಅಪಘಾತಕ್ಕೆ ಮೂಲ ಕಾರಣ ಅತಿಯಾದ ವೇಗ, ಕುಡಿತದ ಅಮಲು, ಸರಿಯಾದ ರಸ್ತೆ ಸುರಕ್ಷತೆಯ ಬಗ್ಗೆ ಅರಿವಿಲ್ಲದಿರುವುದು, ಮೊಬೈಲ್ನಲ್ಲಿ ಮಾತನಾಡುತ್ತಾ ವಾಹನ ಚಲಾಯಿಸುವುದು ಎಂದು ಸಂಡೂರಿನ ಪಿಎಸ್ಐ ವೀರೇಶ್ ಮಾಳಶೆಟ್ಟಿ ತಿಳಿಸಿದರು. ಆದರೆ ಕೆಲ ಸಾರಿ ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಈ ರಸ್ತೆಯಲ್ಲಿ ಬೇಕಾಬಿಟ್ಟಿಯಾಗಿ ನಿರ್ಭಯದಿಂದ ಮದ್ಯವನ್ನ ಮಾರಾಟ ಮಾಡುತ್ತಾರೆ. ಕೆಲವೊಂದು ಫ್ಯಾಕ್ಟರಿಗಳಿಗೆ ನಿಯಮಿತವಾದ ಸಮಯಗಳಿಗೆ ಸರಕನ್ನು ಸಾಗಿಸಬೇಕಾಗುತ್ತದೆ. ಇದರಿಂದ ನಾವು ವಾಹನವನ್ನ ನಿಯಮಿತವಾದ ಸಮಯಕ್ಕೆ ತಲುಪಬೇಕಾಗುವ ಪರಿಸ್ಥಿತಿ ಬಂದಿದೆ. ಇದಕ್ಕೆ ತಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಫ್ಯಾಕ್ಟರಿಯವರಿಗೆ ತಿಳಿಸಿ ಎಂದು ಆರ್ಟಿಒಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಆರ್ಟಿಒ ಮಹಿಳಾ ಅಧಿಕಾರಿ ಉಮಾ ಅವರು, ಸಹಚರರು, ಸಂಡೂರು ತಾಲೂಕು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಉಪ್ಪಾರೀರಣ್ಣ, ಲೋಕೇಶ್, ಧರ್ಮಪುರ ನಾಗರಾಜ್, ಹನುಮಂತ, ವಿರೂಪಾಕ್ಷಿ, ಬಸವರಾಜ್, ಇನ್ನು ನೂರಾರು ಮಾಲೀಕರು, ಚಾಲಕರು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಹೆಲ್ಮೆಟ್ ಧರಿಸಿಯೇ ಚಾಲನೆ ಮಾಡುತ್ತೇನೆ. ಚಾಲನೆ ಮಾಡುವಾಗ ಮೊಬೈಲ್ ಬಳಸುವುದಿಲ್ಲ. ಸೀಟ್ ಬೆಲ್ಟ್ ಹಾಕಿಕೊಂಡೇ ಚಾಲನೆ ಮಾಡುತ್ತೇನೆ. ವಾಯ್ಸ್ ಬರ್ತಾ ಇಲ್ಲ, ಜೋರು ಹೇಳಬೇಕು. ಎಷ್ಟು ಜನ ಇದ್ದೀರಿ? ಮದ್ಯಪಾನ ಮಾಡಿ ಚಾಲನೆ ಮಾಡುವುದಿಲ್ಲ. ಚಾಲನೆ ಮಾಡುವಾಗ ವಾಹನದಲ್ಲಿ ಮೂರನೇ ವ್ಯಕ್ತಿಯನ್ನು ಕೂರಿಸುವುದಿಲ್ಲ. ಚಾಲನೆ ಮಾಡುವಾಗ ಸಿಗ್ನಲ್ಗಳನ್ನು ಗಮನಿಸುತ್ತೇನೆ. ವಾಹನದ ದಾಖಲಾತಿಗಳನ್ನು ಕಾಲಕಾಲಕ್ಕೆ ನಿಯಮಾನುಸಾರ ಇಟ್ಟುಕೊಳ್ಳುತ್ತೇನೆ. ಚಾಲನೆ ಮಾಡುವಾಗ ವೇಗದ ಮಿತಿಯನ್ನು ಗಮನದಲ್ಲಿಟ್ಟುಕೊಳ್ಳುತ್ತೇನೆ. ಚಾಲನೆ ಮಾಡುವಾಗ ಮಕ್ಕಳು, ವೃದ್ಧರು ಮತ್ತು ಪಾದಚಾರಿಗಳನ್ನು ಗಮನಿಸುತ್ತೇನೆ. ಎಡಬದಿಯಿಂದ ಓವರ್ಟೇಕ್ ಮಾಡುವುದಿಲ್ಲ.
ಚಾಲನಾ ಪರವಾನಗಿಯನ್ನು ತೆಗೆದುಕೊಂಡೇ ರಸ್ತೆಯಲ್ಲಿ ಚಾಲನೆ ಮಾಡುತ್ತೇನೆ. ಚಾಲನೆ ಮಾಡುವಾಗ ವಾಹನದಿಂದ ವಾಹನಕ್ಕೆ ಅಂತರ ಕಾಪಾಡಿಕೊಳ್ಳುತ್ತೇನೆ. ದ್ವಿಚಕ್ರ ವಾಹನದಲ್ಲಿ ಮಕ್ಕಳನ್ನು ಕರೆದುಕೊಂಡು ಹೋಗುವಾಗ ಹಾರ್ನೆಸ್ ಬೆಲ್ಟ್ ಅನ್ನು ಉಪಯೋಗಿಸುತ್ತೇನೆ. ವಾಹನ ಚಾಲನೆ ಮಾಡುವಾಗ ಆತ್ಮವಿಶ್ವಾಸದಿಂದ, ಜಾಗರೂಕತೆಯಿಂದ ಚಾಲನೆ ಮಾಡುತ್ತೇನೆ ಎಂದು ಪ್ರಮಾಣಿಸುತ್ತೇನೆ. Thank you, please.
ಕಾರ್ಯಕ್ರಮದ ಉದ್ದೇಶ ಒಂದೇ ಅಂತ ಆಗಲೇ ಹೇಳಿದೆ ನಾನು. 36ನೇ ರಾಷ್ಟ್ರೀಯ ರಸ್ತಾ ಸುರಕ್ಷತಾ ಕಾರ್ಯಕ್ರಮ 5ನೇ ತಾರೀಕಿಗೆ ಯಶವಂತ ನಗರದಲ್ಲಿ ಸುಮಾರು 200ರಿಂದ 300 ಲಾರಿ ಚಾಲಕರಿಗೆ ಆಗಲೇ ನಾವು ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಿರ್ತೇವೆ. ಮತ್ತೊಮ್ಮೆ ಧರ್ಮಪುರ ಘಟಕದ ಲಾರಿ ಮಾಲೀಕರಿಗೂ ಮತ್ತು ಲಾರಿ ಚಾಲಕರಿಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು, ಈ ಚಾಲಕರಿಗೂ ಕೂಡ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಬೇಕೆಂಬ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿರ್ತೇವೆ. ಈ ಕಾರ್ಯಕ್ರಮವನ್ನು
ಹಾಗೂ ನಮ್ಮ ಕೌಶಲ್ಯತೆ, ನಾವು ಡ್ರೈವಿಂಗ್ ಸರಿಯಾಗಿ ಮಾಡಲಿಲ್ಲ ಅಂದ್ರೂ ಆಗ್ತದೆ, ಮತ್ತೆ ರೋಡಲ್ಲಿ ಗುಂಡಿಗಳಿದ್ರು ಆಗುತ್ತೆ. ಆದ ಕಾರಣ ನಾವು ಅವೆಲ್ಲ ನೋಡಿಕೊಂಡು ಜಾಗರೂಕತೆಯಿಂದ ರೋಡಲ್ಲಿ ಓಡಿಸಿದ್ರೆ ನಾವು ಒಂದು ಒಳ್ಳೆ ಡ್ರೈವರ್ ಆಗ್ಬೋದು, ನಮ್ಮ ಕುಟುಂಬಕ್ಕೆ ಒಂದು ಆಧಾರ ಸ್ತಂಭವಾಗಿ ನಿಲ್ಬೋದು ಅಂತ ಹೇಳ್ತೇನೆ ನಾನು. ಅರ್ಥ ಆಯ್ತಾ? ಹಾಗೂ ಈ ನೋಡಿ, ಒಂದು ಒಳ್ಳೆ ಡ್ರೈವರ್ ಯಾವ ಥರ ಇರಬೇಕಪ್ಪ, ನಾವು ರೋಡಲ್ಲಿ ಯಾವ ಥರ ಹೋಗ್ಬೇಕು, ಏನೇನು ಮಾಡಬೇಕು, ರೋಡಲ್ಲಿದ್ದಾಗ ಏನು ಮಾಡಬೇಕು ಅನ್ನೋದು ಬಹಳ ಇಂಪಾರ್ಟೆಂಟು. ಈಗ ನೀವು ನೋಡ್ರಿ, ನಾವು ಎಫ್ ಸಿಗೆ ಬಂದಾಗ, ನಮ್ಮ ಕಚೇರಿಗೆ ಬಂದಾಗ ನಾವು ಸ್ಪೀಡ್ ಗವರ್ನರ್ ನೋಡ್ತೀವಿ. ಸ್ಪೀಡ್ ಗವರ್ನರ್ ಹೊರಗೆ ಬಂದ ತಕ್ಷಣ ನೀವು ಅದನ್ನು ಟ್ಯಾಂಪರ್ ಮಾಡ್ತೀರಿ, ತೆಗೆದು ಬಿಡ್ತೀರಿ ಅದನ್ನು. ಅದಕ್ಕೆಲ್ಲ 60 ಕಿಲೋಮೀಟರ್ ನಾವು ಫಿಕ್ಸ್ ಮಾಡಿದ್ದೇವೆ. ಅದಕ್ಕೆ ನೀವು ಯಾರೂ 60ರಲ್ಲಿ ಹೋಗಲ್ಲ, 80, 100 ಹೋಗ್ತಾ ಇರ್ತೀರಿ. ಅದು ನಿಮಗೂ ಪ್ರೆಷರ್ಸ್ ಇರ್ತದೆ. ನಾನು ಈಗ ನಿಮ್ಮ ಪದಾಧಿಕಾರಿ ಹತ್ರ ಮಾತಾಡಿದೆ, ಜಿಂದಾಲ್ಗೆ ಹೋಗ್ಬೇಕಂದ್ರೆ 6 ತಾಸು ಬೇಕು, ಬಳ್ಳಾರಿಗೆ ಹೊಸಪೇಟೆಗೆ ಹೋಗ್ಬೇಕಂದ್ರೆ 8 ತಾಸು ಕೊಟ್ಟಿದ್ದಾರೆ. ಆ 8 ತಾಸು ರೀಚ್ ಆಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ಹೋಗ್ತಾ ಇರ್ತೀರಂತ ಗೊತ್ತು. ನೀವೇನು ಆಕ್ಸಿಡೆಂಟ್ ಮಾಡಬೇಕು ಅಂತ ಮಾಡೋದಿಲ್ಲ, ಅಜಾರೂಕತೆ ಆಗ್ತದೆ. ಆದ ಕಾರಣ ಅದನ್ನ ನಾವು DMG ಹತ್ರ ಮಾತಾಡ್ತೀವಿ. ಇದನ್ನ ನಮ್ಮ ಜಿಲ್ಲಾಧಿಕಾರಿಗಳಿಗೂ ಅವ್ರ ಗಮನಕ್ಕೂ ತಂದು ಅದನ್ನ ಒಂದು 2-2 ತಾಸು ಹೆಚ್ಚು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಈ ಸುಂದರ ಸಭೆಯ ಅಧ್ಯಕ್ಷೆಯನ್ನು ನಾನೇ ವಹಿಸ್ಕೊಂಡಿದ್ದೀನಿ. ವೀರೇಶ್ ಅವರೇ, ವೇದಿಕೆ ಮೇಲೆ ಆಸೀನರಾಗ್ತಕ್ಕಂಥ ವೀರೇಶ್ ಅವರೇ ಹಾಗೂ ಧರ್ಮಾಪುರದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳೇ, ಸೋಮಲಾಪುರ ಹಾಗೂ ಯಶವಂತ ನಗರ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ ಹಾಗೂ ಚಾಲಕರೇ ಹಾಗೂ ಮಾಲಕರೇ, ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಪ್ರತಿ ವರ್ಷದಂತೆ ಈ ವರ್ಷವೂ 36ನೇ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಈ ವರ್ಷದ ಶೀರ್ಷಿಕೆ ರಸ್ತೆ ಸುರಕ್ಷತೆ ಜೀವನದ ರಕ್ಷೆ ಅನ್ನೋ ಶೀರ್ಷಿಕೆಯಡಿಯಲ್ಲಿ ನಾವು ಪ್ರತಿ ವರ್ಷದ ಜನವರಿ ತಿಂಗಳು ರಸ್ತೆ ಸುರಕ್ಷತೆ ಮಾಸ ಅಂತ ಆಚರಿಸ್ತೀವಿ. ಈ ರಸ್ತೆ ಸುರಕ್ಷತೆ ಮಾಸದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೇವೆ. ಶಾಲಾ ಮಕ್ಕಳಿಂದ ಹಿಡಿದು ಚಾಲಕರವರೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ ನಾವು. ಇದರಲ್ಲಿ ಈ ಕಾರ್ಯಕ್ರಮ ಮೋಸ್ಟ್ಲಿ ನಮ್ಮ ಈ ವರ್ಷದ ಕೊನೆಯ ಕಾರ್ಯಕ್ರಮ ಆಗಬಹುದು. ಆದ ಕಾರಣ ಧರ್ಮಾಪುರದಲ್ಲಿ ಇಟ್ಕೊಂಡಿದ್ವಿ ನಾವು. ಹಾಗೆ ಈಗ ನಾನು ಅಪಘಾತದ ಆಮೇಲೆ ಮಾತಾಡ್ತೀನಿ. ನಾನು ಈಗ ಮೊದಲನೇದಾಗಿ ನೀವು ಚಾಲಕರಿದ್ದೀರಿ ಹಾಗೂ ಮಾಲಕರು ಕೂಡ ಇದ್ದೀರಿ ಇಲ್ಲಿ. ಈಗ ಚಾಲಕರು ಹೆಂಗಿರ್ಬೇಕು? ಉತ್ತಮ ಚಾಲಕನ ಲಕ್ಷಣಗಳೇನು? ಅಥವಾ ಉತ್ತಮ ಚಾಲಕನಾಗಬೇಕಾದ್ರೆ ಇರುವ ಗುಣಗಳೇನು? ಯಾರಾದರೂ ಹೇಳ್ತೀರಾ? ಹೇಳ್ರಿ, ಯಾರಾದರೂ ಗೊತ್ತಿದ್ರೆ. ಈಗ ಮಾಲಕರಿಗೆ ಒಂದು ಟ್ರಿಪ್ ಆಗೋ ಹತ್ರ ಎರಡು ಟ್ರಿಪ್ ಮಾಡ್ಕೊಡೋದು, ಎರಡು ಹತ್ರ ಎರಡು ಆಗೋ ಹತ್ರ ಮೂರು ಮಾಡ್ಕೊಡೋದು, ಸ್ಪೀಡಾಗಿ ಹೋಗೋದು, ಹಂಪುಗಳನ್ನ ಎಗರಿಸಿ ಹೋಗೋದು, ಇಂಥ ಡ್ರೈವರ್ ಉತ್ತಮ ಚಾಲಕನ?
Uniform, safety shoe.
ಮಾತಾಡ ಸರ್, ನಾವು ಡ್ರೈವಿಂಗ್ ಮಾಡ್ಬೇಕಾದ್ರೆ ಜಾಗ್ರತೆ ಸರ್, ನಾವು ಡ್ರೈವಿಂಗ್ ಮಾಡಕ್ಕಾರ ಜಾಗ್ರತೆಯಿಂದ ಮುಂದೆ.
ಆಗಿರ್ತಕ್ಕಂಥ ನಮ್ಮ RTO sir ಅವರಿಗೆ, ಆಮೇಲೆ ಮೇಡಮ್ರವರಿಗೆ, ಆಮೇಲೆ ತಾಲೂಕು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ, ಆಮೇಲೆ ಸಂಡೂರು ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಧರ್ಮಪುರ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಮತ್ತು ಪತ್ರಕರ್ತರು ಮೊಹಮ್ಮದ್ ರಫಿ, ಆಮೇಲೆ ನೀವೆಲ್ಲ ಡ್ರೈವರ್ಸ್ ಎಲ್ಲರಿಗೂ ನಮಸ್ಕಾರಗಳು. ಜನವರಿ 24ನೇ ತಾರೀಕು ಚಾಲಕರ ದಿನಾಚರಣೆ ಅಂತ ಆಚರಣೆ ಮಾಡಿರ್ತೇವೆ. ಅಲ್ಲಿ ನಾವು KSRTC ಡಿಪೋದಲ್ಲಿ ಚಾಲಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಮೊದಲಿಗೆ ನಿಮ್ಗೆಲ್ಲರಿಗೂ ಈಗ ಪ್ರಥಮ ಬಾರಿಗೆ ನಾವು ಸಿಕ್ಕಿರೋದ್ರಿಂದ ನಿಮ್ಗೆಲ್ಲರಿಗೂ ಚಾಲಕರ ದಿನಾಚರಣೆ ಶುಭಾಶಯಗಳು. ಲೇಟ್ ಆಗಿದ್ರು ಚಿಂತೆ ಇಲ್ಲ, ಚಾಲಕರ ದಿನಾಚರಣೆ ಶುಭಾಶಯಗಳು. ಒಂದು 15 ದಿನದ ಹಿಂದೆ ನಾವು ಸ್ಮೈರ್ ಪ್ಲಾಟ್ನಲ್ಲಿ, ಅಂಕನ್ವಾಳ ರಸ್ತೆ ಸ್ಮೈರ್ ಪ್ಲಾಟ್ನಲ್ಲಿ RTO ಸಾಹೇಬರು ಅವರು ಈ ಕಾರ್ಯಕ್ರಮ ನಡೆಸ್ಕೊಟ್ರು.
ಜೈ ಸರ್, ಕಲೆಕ್ಷನ್ ತಪ್ಪಿದೆ ನೋಡು.
ಅಲ್ಲಿ ನಾವು ಕೂಡ ಹೋಗಿದ್ವಿ.
ಇಲ್ಲ, ಜೈ ಮಾಡು, ಲೈನ್ ಜೈ ಸರ್. ಹಾಂ, ಅಲ್ಲ, ಕೊಟ್ಟಾರಂತ
ಅದರಲ್ಲಿ ಎಷ್ಟು ಜನ ನೀವು ಇದ್ರು, ಎಷ್ಟು ಜನ ಇಲ್ಲೋ ನಮಗೆ ಮಾಹಿತಿ ಇಲ್ಲ. ಬಟ್ ಅಲ್ಲಿ ಹೇಳಿರೋದನ್ನೇ ಹೇಳ್ತೇವೆ, ನೆನ್ಪಿಟ್ಕೊಳ್ಳಿ, ಸರಿಯಾಗಿ ನೆನ್ಪಿಟ್ಕೊಳ್ಳಿ.
ಸರ್, ಲೈನ್ ಹಾಂ ಸರ್, ಬಂದಿಲ್ಲಂತೆ ಸರ್.
ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ನಮ್ಮದು ಪೊಲೀಸ್ ಸ್ಟೇಷನಲ್ಲಿ ರೆಕಾರ್ಡ್ ಆಗುವಂಥ ಡಾಟಾಗಳನ್ನ ತೆಗೆದು ನೋಡಿದಾಗ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದ್ದಾವೆ.
ಸರ್, ಸಾಹೇಬ್ರೆ,
ದಿನಕ್ಕೆ ಎಷ್ಟು ಜನ ಬೇರೆ ರೋಗದಿಂದ ಬೇರೆ ಬೇರೆ ಕಾರಣದಿಂದ ಸಾಯ್ತಾರೋ ಅದಕ್ಕಿಂತ ಜಾಸ್ತಿ ಆಕ್ಸಿಡೆಂಟಿಂದ ಸಾಯ್ತಾ ಇದ್ದಾರೆ. ಅದಕ್ಕೆ ಬಗ್ಗೆ ಗಮನ ಕೊಡಬೇಕಾಗಿರೋದು ಸಾರ್ವಜನಿಕರದು, ಅಧಿಕಾರಿಗಳದು, ಸರ್ಕಾರದ್ದು ಕರ್ತವ್ಯ ಆಗಿರ್ತೈತಿ, ಎಲ್ಲರದು ಕರ್ತವ್ಯ ಆಗಿರ್ತೈತೆ ಅದು. ಯಾಕಂದ್ರೆ ನಾವು ಜೀವಕ್ಕಿಂತ ದೊಡ್ಡದು ಬೇರೆ ಯಾವುದೇ ಇಲ್ಲ ಅಲ್ವಾ? ಜೀವಕ್ಕಿಂತ ದೊಡ್ಡದು ಯಾವ್ದಾರು ಇದೆಯಾ? ಜೀವನಕ್ಕಿಂತ ದೊಡ್ಡದು ಬೇರೆ ಯಾವುದಿಲ್ಲ. ಆ ಜೀವನ ಮತ್ತೆ ಜೀವನ ನಾವು ಯಾವುದೋ ಒಂದು ಸಣ್ಣ ತಪ್ಪಿನಿಂದ ಒಂದು ದೊಡ್ಡ ಅನಾಹುತ ಆಗಿ ಅದನ್ನ ಕಳ್ಕೊತಾ ಇದೀವಿ. ಅದರಿಂದ ನುಕ್ಸಾನು not only ನಮಗಷ್ಟೇ ಅಲ್ಲ, ನಮ್ಮ ಫ್ಯಾಮಿಲಿಗೂ ನುಕ್ಸಾನ್ ಆಗ್ತದೆ, ನಮ್ಮ ಸೊಸೈಟಿಗೂ ನುಕ್ಸಾನ್ ಆಗ್ತೈತೆ. ಯಾಕಂದ್ರೆ ಅವತ್ತ ಪ್ರತಿಭಾವಂತ ಇರ್ತಾನ, ಬೇರೆ ಏನೋ ಮುಂದೆ ಏನೋ ಒಂದು ದೊಡ್ಡ ವ್ಯಕ್ತಿ ಆಗ್ತಾ ಇರ್ತಾನೆ. ಯಾಕಂದ್ರೆ ಎದುರುಗಡೆ ಬರಬೇಕು. ಈಗ ಆಕ್ಸಿಡೆಂಟ್ಗಳು ಆಗಿರೋದ್ರಲ್ಲಿ ನಮ್ಮಲ್ಲಿ ಏನು ಸಂಡೂರು ಪೊಲೀಸ್ ಸ್ಟೇಷನ್ ಬಗ್ಗೆ ಹೇಳ್ತೀನಿ. ಸಂಡೂರು ಪೊಲೀಸ್ ಸ್ಟೇಷನಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗಿದಾವಲ್ಲ, ಅದರಲ್ಲಿ ಮೋರ್ ದೆನ್ 60% ಅಂದರೆ ಒಂದು 60 to 70% ಅಂದರೆ 100 ಆಕ್ಸಿಡೆಂಟ್ ಆಗಿತ್ತಂದ್ರೆ ಬಂತಾ ಕೇಳೋಲ್ದನಿ ಹಿಂದ. ಓ ನೀನ ಸುಮ್ಮನೆ ವೇಸ್ಟ್ ಆತಲ್ಲ ಮರ, ಎಲ್ಲ ಹೇಳಿದ್ದು ಇಷ್ಟ ಆಯ್ತು. ಈಗ ಹೇಳ್ತೀನಿ ನೋಡಿ, ನಮ್ಮ ಸಂಡೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲಾ ತರದ ಪ್ರಕರಣಗಳು ದಾಖಲಾಗ್ತವೆ, ಹೌದಾ? ಅದರಲ್ಲಿ ಆಕ್ಸಿಡೆಂಟ್ ಪ್ರಕರಣ ದಾಖಲಾಗಿರ್ತವೆ. ಆಕ್ಸಿಡೆಂಟ್ ದಾಖಲಾದ ಪ್ರಮಾಣ ಒಂದು ನಮ್ಮ ಸ್ಟೇಷನ್ ಅಲ್ಲಿ 100 ಕೇಸ್ ಆಗಿದ್ವು ಅಂದ್ರೆ ಅದರಲ್ಲಿ 40 ಕೇಸ್ ಆಕ್ಸಿಡೆಂಟ್ಗಳು ಇರ್ತವೆ, ಆಯ್ತಾ? 100 ಕೇಸ್ ಆಗಿತ್ತಂದ್ರೆ 40 ಕೇಸ್ ಆಕ್ಸಿಡೆಂಟ್ಗಳು ಇರ್ತವೆ. ಅಂದ್ರೆ ಇನ್ನ 60 ಕೇಸು ಈ ಓಸಿ ಆಡೋದು, ಇಸ್ಪಟ್ ಆಡೋದು, ಎಣ್ಣೆ ಮಾರೋದು, ಹೊಡೆದಾಟ್ಕೊಂಡ್ ಬರೋದು, ಬಡ್ದಾಡ್ಕೊಂಡ್ ಬರೋದು, ಅವು ಇವು ಬೇರೆ ತರ ಇರ್ತವೆ, ಗಾಂಜಾ ಗೀಂಜಾ ಇಂಥವೆಲ್ಲ. ಆ 40% ಏನು 40 ಕೇಸ್ ಆಗಿರ್ತಲ್ಲ, ಅದ್ರಲ್ಲಿ 30ರಿಂದ 35 ಕೇಸು ಲಾರಿಗಳಿಂದನೇ ಆಗಿರ್ತವೆ. ಲಾರಿ ಮತ್ತೆ ಬೈಕ್, ಲಾರಿ ಮತ್ತೆ ಕಾರು, ಲಾರಿ ಮತ್ತೆ ಬೇರೆ ಈ ಅಂದ್ರೆ ನಮ್ಮ ಈ ಸಂಡೂರು ಸೆಕ್ಟರ್ ಅಲ್ಲಿ ಲಾರಿಗಳು ಯಥೇಚ್ಛವಾಗಿ ಓಡಾಡ್ತಿರೋದ್ರಿಂದ ಒಂದು 4,000ರಿಂದ 5,000 ಲಾರಿಗಳು ಪ್ರತಿದಿನ ಮೂವ್ಮೆಂಟ್ ಮಾಡ್ತಾ ಇರೋದ್ರಿಂದ ಅದರದ್ದು ಆಕ್ಸಿಡೆಂಟ್ ಅಲ್ಲಿ ಅದರ ಪ್ರಮಾಣ ಜಾಸ್ತಿ ಇದೆ. ಅದರಿಂದ ಬಹಳ ಜನ ಜೀವನ ಕಳ್ಕೊಂಡಿದ್ದಾರೆ. ಆಗ್ಲೇ ಹೇಳಿದೆ ನಾನು, ಜೀವಕ್ಕಿಂತ ದೊಡ್ಡದು ಏನಲ್ಲ, ಜೀವನಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಹಂಗಾಗಿ ನಾವು ನಮ್ದೇನಾದ್ರು ಜೀವನ ಸತ್ತು ಹೋದ್ರೆ, ನಾವು ಏನಾದ್ರು ಆಕ್ಸಿಡೆಂಟ್ಗಳಲ್ಲಿ ಅಪಘಾತಕ್ಕೀಡಾಗಿ ಮರಣ ಹೊಂದಿದ್ರೆ ನುಕ್ಸಾನ್ ನಮಗೊಬ್ಬರಿಗೆ ಆಗುದಿಲ್ಲ, ನಮ್ಮ ಕುಟುಂಬದವರಿಗೂ ನುಕ್ಸಾನ್ ಆಗ್ತದೆ, ಆಮೇಲೆ ಸಮಾಜಕ್ಕೂ ನುಕ್ಸಾನ್ ಆಗ್ತದೆ. ಬೇರೆ ಎದುರುಗಡೆ ಬರ್ತಾ ಇರ್ತಲ್ಲ ವ್ಯಕ್ತಿ, ಅವನ ಜೀವನನೂ ಹೋಗ್ತದೆ. ಅದಕ್ಕೆ ಸ್ವಲ್ಪ ದಯಮಾಡಿ ನೀವು ಎಲ್ಲಾ ಡ್ರೈವರ್ಸ್ ಇದ್ರಿ ಇಲ್ಲಿ, ನಿಮಗೆ ಚಾಲಕರ ದಿನಾಚರಣೆ ಶುಭಾಶಯಗಳು ಯಾಕೆ ಹೇಳಿದೆ ಅಂತಂದ್ರೆ, ನೀವು ಕೆಲವೊಂದು ನಾವು ಚಾಲಕ ಅನ್ನೋದು ನಿಮ್ ನೆನಪಲ್ಲಿ ಇರ್ಲಿ, ತಲೆಯಲ್ಲಿ ಇರ್ಲಿ ಅಂತ. ನೀವು ಯಾವ ರಾಕೆಟ್ ಓಡಿಸ್ತಾ ಇಲ್ಲ, ಆಮೇಲೆ ಯಾವುದು ವಿಮಾನ ಕೂಡ ಓಡಿಸ್ತಾ ಇಲ್ಲ, ನೀವು ಹೆಲಿಕಾಪ್ಟರ್ ಕೂಡ ಓಡಿಸ್ತಾ ಇಲ್ಲ, ನೀವು ಓಡಿಸ್ತಾ ಇರೋದು ಲಾರಿಗಳನ್ನ. ಲಾರಿಗಳಿಗೆ ಇಂತಿಷ್ಟು ಮಿತಿ ಅಂತ ಇರ್ತದೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ. ಆ ಮಿತಿನ ಮೀರಿ ನೀವು ಓಡಿಸಿದ್ರೆ ಅಂದ್ರೆ ಹಿಂಗ್ ಸಮಸ್ಯೆ ಆಗ್ತದೆ. ಈಗ ರಾಕೆಟ್ ಬಗ್ಗೆ ನೀವು ಕೇಳಿರ್ಬೋದು, ರಾಕೆಟು ಒಂದು ಸೆಕೆಂಡ್ಗೆ 11.2 ಕಿಲೋಮೀಟರ್ ಹೋಗ್ಬೇಕದು.
ಒಂದು ಸೆಕೆಂಡಿಗೆ 11 ಕಿಲೋಮೀಟರ್ ಮೇಲೆ ಹೋಗ್ಬೇಕು, ಅವಾಗ ಮಾತ್ರ ಭೂಮಿಯ ಗುರುತ್ವಾಕರ್ಷಣೆ ಬಲನ ತಪ್ಪಿಸ್ಕೊಂಡು ಹೋಗಕ್ ಸಾಧ್ಯ. ಅದೇ ತರ ನೀವು ಯಾಕೋ ಮಾಡ್ತಿದ್ರೇನೋ ಅನ್ಸುತ್ತೆ ಒಂದೊಂದ್ಸಲ ನಾವು ಬರೋ ಇದರಲ್ಲಿ ರೋಡ್ ಮೇಲೆ ನಿಮ್ದು ಸ್ಪೀಡ್ಗಳು ನೋಡಿದಾಗ ನೀವು ರಾಕೆಟ್ ತರ ಹೋಗ್ಬೇಕಂತ ಮಾಡಿರನ? ನೀವು ಅದು ರಾಕೆಟ್ ಭೂಮಿಯ ಗುರುತ್ವಾಕರ್ಷಣೆ ಬಲ ತಪ್ಪಿಸ್ಕೊಂಡು ಮೇಲೆ ಹೋಗುತ್ತೆ. ನೀವು ಹಿಂದೆ ಬರೋ ನಮ್ಮನ್ನ ಹಿಡಿಬಾರ್ದು, ನಮ್ಮನ್ನ ಓವರ್ಟೇಕ್ ಮಾಡಬಾರ್ದು, ನಂಗೆ ಇನ್ನೊಂದು ಲೋಡ್ ಸಿಗ್ಬೇಕು ಅನ್ನೋಕ್ಕೋಸ್ಕರ ಅವನಿಂದ ತಪ್ಪಿಸ್ಕೊಂಡು ಹೋಗೋಕ್ಕೋಸ್ಕರ ನೀವು ಸೆಕೆಂಡಿಗೆ 10 ಕಿಲೋಮೀಟರ್ 1 ಕಿಲೋಮೀಟರ್ ಹೋಗ್ತೀರೇನೋ ಅನ್ಸುತ್ತೆ.
ಆಮೇಲೆ ಅಬ್ಕಾರಿ ಡಿಪಾರ್ಟ್ಮೆಂಟ್ ನಾವು ಫೋನ್ ಮಾಡಿ ಕರೆದ್ರು ಕೂಡ ಬರ್ತಾ ಇಲ್ಲ. ನಾವೆಲ್ಲ ಅವ್ರನ್ನೆಲ್ಲ ಹಿಡ್ಕೊಂಡು ಇದೇನು ಸರಾಯಿ ಅವೆಲ್ಲ ಹಿಡ್ಕೊಂಡು ನಾವು ಫೋನ್ ಮಾಡಿ ಕರೆದಾಗ ಇಮ್ಮಿಡಿಯೇಟ್ ಯಾರನ್ನ ಬರಬೇಕು. ಅವ್ರು ಏನು ಮಾಡ್ತಾರೆ, ನಾನು ಎಲ್ಲೋ ಮೀಟಿಂಗ್ ಇದ್ದೀನಿ, 2 ಸರಿ ಆಯಿತು, ಒಂದ್ಸರಿ. ಆಮೇಲೆ ಮೂರನೇ ಸರಿ ನಾನು ಭಾಳ ಸಿಟ್ಟು ಬಂದಾಗ ಇಲ್ಲಿ ಕರೆದಾಗ ಅವ್ರು ಯಾರೋ ಅವ್ರ ಕಡೆಯಿಂದ ಕಳಿಸ್ಕೊಟ್ಟಿದ್ದಾರೆ. ಇದೊಂದು ರಿಕ್ವೆಸ್ಟ್, ಅಬ್ಕಾರಿ ಡಿಪಾರ್ಟ್ಮೆಂಟ್ ಏನಿದ್ರಲ್ಲ ಸ್ವಲ್ಪ ಜವಾಬ್ದಾರಿ ತಗೊಂಡು ಇದೇನಿದೆ ಇಲ್ಲಿಂದ ಬೈಪಾಸ್ ರಸ್ತೆ ಅಲ್ಲಿ ಬಾಬಾಯ ಈ ಮೇನ್ ರೋಡ್ನಲ್ಲಿ ಏನು ಹೋಟ್ಲಿದಾವಲ್ಲ ಅವ್ರಿಗೆ ಸ್ಟ್ರಿಕ್ಟ್ಲಿ ಅವ್ನ ಮಾರ್ಲಿಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಸ್ವಲ್ಪ ನಿಮ್ಮ ಹತ್ರ ಮನವಿ ಮಾಡ್ಕೊಡ್ತೀವಿ. ಇನ್ನೊಂದು ವಿಚಾರ ಏನಂದ್ರೆ, ನಾವು ಲೆಟ್ರ್ ಕೊಟ್ಟು ಬಂದಿರ್ತೀವಿ, ಅವ್ರು ಬರ್ತಾರೆ, ರೇಡಿಗೆ ಬರ್ತಾರೆ, ನಾವು ಹೋದಾಗ ಬರ್ತಾರೆ, ಆಗಲೇ ಅಲ್ಲಿಂದಲೇ ಫೋನ್ ಮಾಡಿರ್ತಾರೆ, ನಾವು ಬರ್ತಾ ಇದೀವಿ ನೀವೆಲ್ಲ ನಿಂತ್ಬಿಡ್ರಿ, ನಾವು ಬಂದು ನೋಡಿದೀವಿ, ಫೋಟೋ ತಕ್ಕಂತಾರೆ ಏನಿಲ್ಲ ಅಂತಾರೆ. ಇದು 90% ನಾವು ಅಬ್ಸರ್ವ್ ಮಾಡಿದೀವಿ, ಬಟ್ ಇದನ್ನ ಜವಾಬ್ದಾರಿ ತಗೊಳ್ತಾ ಇಲ್ಲ. ಅದನ್ನು ನಿಮ್ಮ ಗಮನಕ್ಕೆ. ಅದರಿಂದಲೇ ನಮ್ಮ ಡ್ರೈವರ್ಸ್, ಕೆಲವು ಡ್ರೈವರ್ಸ್ ಏನಾಗ್ತದೆ, ನಾವು ಡ್ರೈವರ್ಸಿಗೆ ತಪ್ಪಾಗಿ ಹೇಳ್ತಾ ಇದ್ವಿ. ಡ್ರೈವರ್ಸ್ಗಳು ಏನ್ ಮಾಡ್ತಾ ಇದ್ರೆ ಆ ಕಲ್ತಿರೋ ವಿಚಾರಕ್ಕೆ ಕನ್ಯಾದ ಊಟಕ್ಕೆ ಹೋದಾಗ ಅಂತ ಅಂತಾರೆ. ಇವತ್ತು ಹೋಟ್ಲುಗಳು, ಒಳ್ಳೆ ಹೋಟ್ಲುಗಳು ಯಾವುದು ಸಸ್ಯಾಹಾರಿ ಹೋಟ್ಲುಗಳು ಬಹಳಷ್ಟು ಕಡಿಮೆ ಇದೆ. ಅವ್ರಿಗೆ ಹೇಳ್ತಾರೆ ಎಲ್ಲಿ ಮಾರ್ತಾರೆ ಅವ್ರಿಗೆ ವ್ಯಾಪಾರ ಆಗುತ್ತೆ, ನಾವು ಸಸ್ಯಾಹಾರಿ ಮಾರಿದ್ರೆ ನಮಗೆ ವ್ಯಾಪಾರ ಆಗಲ್ಲ, ಅದಕ್ಕೋಸ್ಕರ ನಾವು ಮಾರ್ತೀವಿ ಅಂತ. ಇದೊಂದು ನಿಮ್ ಗಮನಕ್ಕೆ ಸರ್, ಅದೊಂದು ಅವ್ರಿಗೆ ಅಬ್ಕಾರಿ ಇಲಾಖೆಗೆ ತಿಳಿಸ್ಬಿಟ್ಟು ಜವಾಬ್ದಾರಿಯಿಂದ ಎಲ್ಲೇ ಇರಲಿ ಅದನ್ನ ಹಿಡಿದು, ಇಲ್ಲಾಂದ್ರೆ ಆ ಹೋಟ್ಲೆ ಕ್ಯಾನ್ಸಲ್ ಮಾಡುತ್ತೆ sir. Okay, thank you.
ನಾನು ಈರಣ್ಣಪ್ಪರ್ ಅಂತೇಳಿ ಸಂಡೂರು ತಾಲೂಕು ಅಧ್ಯಕ್ಷರು. ಇವತ್ತಿನ ದಿನ ಏನೋ ಒಂದು ಡ್ರೈವರು ಕ್ಲೀನರ್ಗಳಿಗೆ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಸೊ ಈ ಕಾರ್ಯಕ್ರಮಕ್ಕೆ ಬಳ್ಳಾರಿ RTO ಆಗಿರ್ತಕ್ಕಂಥ ಶ್ರೀನಿವಾಸ್ ಗಿರಿ ಸರ್ ಅವರು, ಆಮೇಲೆ ನಮ್ಮ ಮೇಡಮ್ ಅವರು ಉಮಾ ಮೇಡಮ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಆಮೇಲೆ ಸಂಡೂರು PSI ಆದ ವೀರೇಶ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಸಾಕಷ್ಟು ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಲಾರಿ ಡ್ರೈವರ್ ಕಮ್ ಓನರ್ಗಳು, ಲಾರಿ ಕ್ಲೀನರ್ಗಳು ಹೆಚ್ಚಿನ ಮಟ್ಟಕ್ಕೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಸೊ ನಾವು ಇವತ್ತಿನ ದಿನ ನಮ್ಮ ಶ್ರೀನಿವಾಸ್ ಸರ್ಗೆ ಕೇಳೋದಿಷ್ಟೇ, ನಮಗೆ DMG ಟೈಮಿಂಗ್ನ ಅವಧಿ ಹೆಚ್ಚು ಮಾಡಿಕೊಡ್ಬೇಕಂತೇಳಿ ಒಂದು. ಆಮೇಲೆ ಮುಂದೆ ಲಾರಿಗಳನ್ನ FCಗೆ ಹೋಗ್ಬೇಕಾದ್ರೆ ನಾವು ಬಳ್ಳಾರಿ ಹೊಸಪೇಟೆ ಭಾಗಕ್ಕೆ ಹೋಗ್ಬೇಕು. ಸೊ ಹೆಚ್ಚಿನ ಮಟ್ಟಕ್ಕೆ ನಮ್ಮ ಸಂಡೂರು ತಾಲೂಕಿನಲ್ಲಿ ಲಾರಿಗಳು ಇರೋದ್ರಿಂದ ಸೊ ಇಲ್ಲಿ ಕೂಡ ನಮಗೆ FC ನೀವೇ ಬಂದು ಇಲ್ಲಿ ಮಾಡೋಂಥ ಕೆಲಸ ಆಗ್ಬೇಕಂತ ಕೂಡ ನಾವು ಅವರಿಗೆ ಮನವಿ ಮಾಡ್ಕೊಂಡಿದ್ವಿ ಎಲ್ಲರ ಮುಖಾಂತರ. ಸೊ ಮುಂದೆ ಆಮೇಲೆ ಇದು ಏನಿಲ್ಲಿ ಕೆಲವು ಭಾಗಗಳಲ್ಲಿ ಈ HRG cross, Seenabasappa, ಆ ಬಾಬಾ ಕ್ರಾಸ್ನಲ್ಲಿ ಸಹ ಈ ಡ್ರಿಂಕ್ಸ್ ಸೇಲ್ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಸಾರ್ ಗಮನಕ್ಕೆ ತಂದಿದ್ವಿ. ಅವರು ಕೂಡ ಅದನ್ನು ಕಟ್ಟುನಿಟ್ಟಿನಲ್ಲಿ ನಾನು ಮಾಡ್ತೀನಿ ಅಂತ ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಕೂಡ ಇದು ಹೆಚ್ಚಿನ ಮಟ್ಟಿಗೆ ಇಂಥ ಪ್ರೋಗ್ರಾಮ್ಗಳು ನಮ್ಮ ಸಾರ್ ಮುಖಾಂತರ ಆಗಲಿ ಅಂತೇಳಿ ನಾನು ಮನವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.